ನಮಸ್ಕಾರ ಸ್ನೇಹಿತರೆ, anam Jyothi ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ pithrupaksha ಅಂದರೆ ಏನು, ಪಿತೃಪಕ್ಷದ ಮಹತ್ವ ಏನು, pithrupaksha ಮಾಡದೇ ಇದ್ದರೆ ಯಾವೆಲ್ಲ ತೊಂದರೆಗಳನ್ನು ಅನುಭವಿಸಬೇಕಾಗತ್ತೆ, ಈ ಎಲ್ಲವನ್ನು ಸರಳವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. pithrupaksha ಅಂದರೆ ಏನು, ಯಾವ ಅವಧಿಯಲ್ಲಿ ಮಾಡಬೇಕಂತ ಹೇಳಿದ್ರೆ, ಪ್ರತಿ ವರ್ಷದ ಭಾದ್ರಪದ ಮಾಸದ ಹುಣ್ಣಿಮೆಯ ನಂತರದ ದಿನದಿಂದ mahalaya amavasye ತನಕ ಬರುವಂಥ ಆ 15 ದಿನಗಳ ಅವಧಿಯನ್ನು pithrupaksha ಅಂತ ಕರೀತಾರೆ. ಈ 15 ದಿನಗಳಲ್ಲಿ ಒಂದು ದಿವಸ ನಮ್ಮ ಪಿತೃಗಳಿಗೆ ಪಿಂಡ ಪ್ರದಾನವನ್ನು ಮಾಡಿ, ತರ್ಪಣವನ್ನು ಕೊಟ್ಟು, ದಾನ ಧರ್ಮಾದಿಗಳನ್ನು ಮಾಡಿ, ಅವರ ಸ್ಮರಣೆಯನ್ನು ಮಾಡಿ, ಅವರ ಆಶೀರ್ವಾದವನ್ನು ಪಡ್ಕೊಳ್ಳೋಂಥ ಒಂದು ದಿನವೇ ಈ pithrupaksha. ಈ ಪಿತೃಪಕ್ಷವನ್ನು ಯಾಕೆ ಮಾಡಬೇಕು ಅಂತ ಹೇಳಿದ್ರೆ, ಮನುಷ್ಯ ಈ ಭೂಮಿ ಮೇಲೆ ಹುಟ್ಟಬೇಕಾದ್ರೇ ಹಲವಾರು ಋಣಗಳನ್ನು ಹೊತ್ಕೊಂಡೇ ಈ ಭೂಮಿಗೆ ಬಂದಿರ್ತಾನೆ. ನಾವು ಭೂಮಿಗೆ ಬರೋದಕ್ಕೆ ಕಾರಣ ಭಗವಂತನೇ ಆದರೂ ಕೂಡ ಲೌಕಿಕವಾಗಿ ನಮ್ಮ ಮಾತಾಪಿತೃಗಳೇ ಕಾರಣ ಆಗಿರ್ತಾರೆ. ಆದ್ದರಿಂದ ನಮ್ಮ ಪಿತೃಗಳ ಋಣವನ್ನು ತೀರಿಸೋದಕ್ಕೋಸ್ಕರವಾಗಿ ಈ ಪಿತೃಪಕ್ಷವನ್ನು ನಾವು ಮಾಡಬೇಕಾಗತ್ತೆ. ಈ ಪಿತೃಪಕ್ಷದ ಆ 15 ದಿನದ ಅವಧಿಯಲ್ಲಿ ಒಂದು ದಿನ ನಮ್ಮ ಪಿತೃಗಳಿಗೆ ಪಿಂಡ ಪ್ರದಾನವನ್ನು ಮಾಡಿ, ತರ್ಪಣವನ್ನು ಕೊಟ್ಟು, ಅವರ ಸ್ಮರಣೆಯನ್ನು ಮಾಡಿ, ಶುದ್ಧವಾಗಿ ತಯಾರಿಸಿದಂತಹ ತಾಜಾ ಆಹಾರವನ್ನು ಅವರಿಗೆ ಎಡೆಯನ್ನು ಇಟ್ಟು, ಅವರಿಗೆ ಪೂಜೆಯನ್ನು ಮಾಡಿ, ಧೂಪವನ್ನು ಹಾಕಿ, ಅವರನ್ನು ಸಂತೋಷಪಡಿಸಿ, ಅವರ ಅನುಗ್ರಹವನ್ನು ಹಾಗೆ ಆಶೀರ್ವಾದವನ್ನು ಪಡೆಯೋದಕ್ಕೋಸ್ಕರ ನಾವು ಈ ಪಿತೃಪಕ್ಷವನ್ನು ಆಚರಿಸಬೇಕು. ನಾವು ಪಿತೃಪಕ್ಷವನ್ನು ಮಾಡೋದ್ರಿಂದ ನಮ್ಮ ಪಿತೃಗಳು ಸಂತೋಷಗೊಳ್ತಾರೆ, ನಮ್ಮನ್ನು ಆಶೀರ್ವಾದ ಮಾಡ್ತಾರೆ. ಪಿತೃಗಳ ಆಶೀರ್ವಾದ ಇದ್ದರೆ ಮಾತ್ರ ನಮಗೆ ಜೀವನದಲ್ಲಿ ಏಳಿಗೆ ಅನ್ನೋದು ಇರುತ್ತೆ, ಸಂತೋಷ ನೆಮ್ಮದಿ ಅನ್ನೋದು ನಮಗೆ ಇರುತ್ತೆ. ಈಗ ಪಿತೃಪಕ್ಷವನ್ನು ಮಾಡದೇ ಇದ್ದರೆ ಏನೆಲ್ಲ ತೊಂದರೆಗಳು ಬರುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ನಾವು ಪಿತೃಪಕ್ಷವನ್ನು ಸರಿಯಾಗಿ ಮಾಡದೇ ಇದ್ದರೆ ಏನೆಲ್ಲ ತೊಂದರೆಗಳು ಬರುತ್ತೆ ಅಂತ ಹೇಳಿದ್ರೆ, ಕುಟುಂಬದಲ್ಲಿ ಅನಗತ್ಯವಾಗಿ ಕಲಹಗಳು ಉಂಟಾಗ್ತಾ ಇರುವಂಥದ್ದು, ಅಂದರೆ ಕಾರಣನೇ ಇಲ್ಲದೆ ಮನೆಯಲ್ಲಿ ಜಗಳಗಳು ನಡೆಯುವಂಥದ್ದು, ಹಣಕಾಸಿನ ಸಮಸ್ಯೆಗಳು, ಸಾಲಬಾಧೆ, ಅಂದರೆ ನೀವು ಏನೇ ಕಷ್ಟಪಟ್ಟರೂ ಕೂಡ ಸಾಲ ಅನ್ನೋದು ತೀರ್ತಾನೇ ಇರೋದಿಲ್ಲ, ಹಣಕಾಸಿನ ಸಮಸ್ಯೆ ಕಾಡುತ್ತೆ. ಹಾಗೆ ನೀವು ಒಂದು ವ್ಯಾಪಾರ ಮಾಡ್ತಾ ಇದ್ದೀರಾ ಅಂದರೆ ಅದರಲ್ಲಿ ಅಭಿವೃದ್ಧಿ ಅನ್ನೋದು ಆಗ್ತಾ ಇರೋದಿಲ್ಲ.
ಮಕ್ಕಳಾಗದೇ ಇರೋವಂಥದ್ದು, ಮಕ್ಕಳಾದರೂ ಕೂಡ ಸರಿಯಾಗಿ ಹುಟ್ಟದೇ ಇರೋವಂಥದ್ದು, ಅಂಗವಿಕಲ ಮಕ್ಕಳು ಹುಟ್ಟುವಂಥದ್ದು, ಈ ರೀತಿಯಾಗಿ ನಾನಾ ಸಮಸ್ಯೆಗಳನ್ನು ನಾವು ಅನುಭವಿಸ್ಬೇಕಾಗತ್ತೆ. ನಮಗೆ ಗೊತ್ತಿರೋದಿಲ್ಲ ಈ ನಾವೇನೇ ಕಷ್ಟಪಟ್ಟರು ಯಾಕೆ ನಮಗೆ ಇಷ್ಟು ಕಷ್ಟ ಬರ್ತಾ ಇದೆ, ನಮಗೆ ಅಭಿವೃದ್ಧಿ ಅನ್ನೋದು ಆಗ್ತಾ ಇಲ್ಲ ಅಂತ ನಾವು ಯೋಚನೆ ಮಾಡ್ತಾ ಇರ್ತೀವಿ. ಅದಕ್ಕೆ ಕಾರಣ ಈ ಪಿತೃಪಕ್ಷವನ್ನು ಸರಿಯಾಗಿ ಮಾಡದೇ ಇರುವಂಥದ್ದು, ಅವರ ಆತ್ಮಕ್ಕೆ ಶಾಂತಿ ಸಿಗದೇ ಇರುವಂಥದ್ದು. ಈ ಎಲ್ಲ ಕಾರಣಗಳಿಂದ ನಾವು ಆ ರೀತಿಯಾದಂಥ ತೊಂದರೆಗಳನ್ನು ಅನುಭವಿಸ್ತಾ ಇರ್ತೀವಿ. ಅದಕ್ಕೋಸ್ಕರನೇ ನಾವು ಏನೇ ಕಷ್ಟ ಇದ್ದರೂ ಕೂಡ ಪ್ರತಿ ವರ್ಷ ಒಂದು ದಿವಸ ಈ ಪಿತೃಪಕ್ಷವನ್ನು ಆಚರಣೆ ಮಾಡಿ ನಮ್ಮ ಪಿತೃಗಳಿಗೆ ತರ್ಪಣವನ್ನು ಕೊಟ್ಟು ಪಿಂಡ ಪ್ರದಾನ ಮಾಡಿ ನಮ್ಮ ಕೈಲಾದಷ್ಟು ದಾನ ಧರ್ಮಗಳನ್ನು ಮಾಡಿದ್ರೆ ಬಹಳನೇ ಒಳ್ಳೆಯದು. ನಿಮಗೆ ಆ ದಿವಸ ಸಾಧ್ಯವಾದರೆ ಗೋವುಗಳಿಗೆ ಹಾಗೆ ಪಕ್ಷಿಗಳಿಗೆ ಸ್ವಲ್ಪ ಆಹಾರವನ್ನು ನೀಡೋದು, ಹಾಗೆ ಬಡವರು ನಿರ್ಗತಿಕರಿಗೆ ನಿಮ್ಮ ಕೈಲಾದಷ್ಟು ಒಂದಷ್ಟು ಸಹಾಯವನ್ನು ಮಾಡುವಂಥದ್ದು, ಈ ರೀತಿಯೆಲ್ಲ ಮಾಡೋದ್ರಿಂದ ಕೂಡ ನಮ್ಮ ಪಿತೃಗಳ ಆತ್ಮಕ್ಕೆ ಶಾಂತಿಗೊಳ್ಳುತ್ತೆ. ನಾವು ನಮ್ಮ ಹಿರಿಯರು ಹೇಳೋದನ್ನು ಕೇಳಿರ್ಬೋದು, ದೇವರ ಅನುಗ್ರಹ ಬೇಕಾದರೂ ಸಿಗುತ್ತೆ, ಪಿತೃಗಳ ಅನುಗ್ರಹ ಸಿಗೋದು ಬಹಳ ಕಷ್ಟ, ನಾವು ಪಿತೃಗಳನ್ನು ಸಂತೋಷ ಪಡಿಸೋದು ತುಂಬ ಕಷ್ಟ ಅಂತ ನಾವು ಹೇಳೋದನ್ನು ಕೇಳಿರ್ಬೋದು. ಅದೇ ಕಾರಣಕ್ಕಾಗಿ ವರ್ಷದಲ್ಲಿ ಒಂದು ದಿವಸ ಈ ಪಿತೃಪಕ್ಷವನ್ನು ಆಚರಣೆ ಮಾಡಿ ನಮ್ಮ ಪಿತೃಗಳನ್ನು ಸಂತೋಷಗೊಳಿಸಿ ಅವರ ಆಶೀರ್ವಾದವನ್ನು ಪಡ್ಕೊಂಡ್ರೆ ನಮ್ಮ ಜೀವನದಲ್ಲಿ ಶಾಂತಿ, ನೆಮ್ಮದಿ, ಸಮೃದ್ಧಿ ಅನ್ನೋದು ಇರುತ್ತೆ, ನಮ್ಮ ಕುಟುಂಬಕ್ಕೆ ಅಭಿವೃದ್ಧಿ ಅನ್ನೋದು ಇರುತ್ತೆ. ಆದ್ದರಿಂದ ವೀಕ್ಷಕರೇ, ಪ್ರತಿಯೊಬ್ಬರೂ ಕೂಡ ಈ ಪಿತೃಪಕ್ಷವನ್ನು ಶ್ರದ್ಧಾ ಭಕ್ತಿಯಿಂದ ಆಚರಣೆ ಮಾಡಿ ನಿಮ್ಮ ಪಿತೃಗಳ ಆಶೀರ್ವಾದವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಮತ್ತೊಂದು ಉಪಯುಕ್ತ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಮಾಡೋಣ. ಅಲ್ಲಿವರೆಗೂ ನಮಸ್ಕಾರ.